ಕಾಣಲಿ, ಭೂಲೋಕದ ಎಲ್ಲೆಲ್ಲೂ ಶಿವನೇ ಕಾಣಲಿ. ಶಿವ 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 ನಿನ್ನ ಲೀಲೆಗೆ ನಾಂದಿಯಾಗಲಿ, ಭೂಲೋಕವೇ ಕೈಲಾಸವೆನಿಸಲಿ, ಮೂರು ಲೋಕವೇ ಕೈಲಾಸವೆನಿಸಲಿ, ಮೂರು ಲೋಕವೇ ಕೈಲಾಸವೆನಿಸಲಿ. ಮಹಾದೇವ ಮಹಾದೇವ ಎಂಬುದಾಗಿ ಯಾವ ನಾರದ ಮಹಾತ್ಮರಾದರು ಕೈಲಾಸಕ್ಕೆ ಬಂದು ಆ ಜಗದೊಡೆಯನಾದ ಶಂಕರನಿಗೆ ನಮಸ್ಕಾರವನ್ನು ಮಾಡುತ್ತಿದ್ದಾರೆ. ಯಾವ ಜಗದೊಡೆಯನಾದ ಶಂಕರನಾದರು, ಅಯ್ಯ ನಿನಗೆ ಮಂಗಳವಾಗಲಿ, ನೀನು ಯಾವ ಯಾವ ಲೋಕಗಳನ್ನು ತಿರುಗಿ ಬಂದಿರುವೆ, ಆ ವಿಚಾರವನ್ನು ತಿಳಿಸುವ ನಾವು ಎಂಬುದಾಗಿ ಯಾವ ಜಗದೊಡೆಯನಾದ ಶಂಕರನು ಹೇಳ್ತಿರುವಾಗ ನಾರದ ಮಹಾತ್ಮರು ಹೇಳ್ತಿದ್ದಾರೆ, ಮಹಾದೇವ ಶಂಕರ, ಮೂರು ಲೋಕದಲ್ಲಿಯೂ ಆ ಶನಿ ಪ್ರಭಾವ ಬಹಳ ಅಪಾರವಾದದ್ದು, ಆ ಶನಿ ಮಹಾತ್ಮನ ಪ್ರಭಾವ ಬಹಳ ಅಪಾರವಾದದ್ದು. ಯಾರು ಆ ಪರಮಾತ್ಮನನ್ನು ಸದ್ಭಕ್ತಿಯಿಂದ ವಿನಯದಿಂದ ಪೂಜಿಸುವರೋ ಅಂಥವರಿಗೆ ಸಕಲ ಐಶ್ವರ್ಯವನ್ನು ಕೊಟ್ಟು ಕಾಪಾಡುವನು, ಸೌಭಾಗ್ಯವನ್ನು ಕೊಟ್ಟು ಕಾಪಾಡುವನು ಎಂಬುದಾಗಿ ಹೇಳಿದಾಗ ಯಾವ ಜಗದೊಡೆಯನಾದ ಶಂಕರನು ಹೇಳ್ತಿದ್ದಾರೆ, ಏನು ಯಥಾ ಪಿತೃ ತಥಾ ಸುತ ಎಂಬಂತೆ ಸೌರ್ಯನಾದ ತಂದೆಗಿಂತಲೂ ಮೀರಿದವನೇ ಆ ಶನಿರಾಜನು. ಅಯ್ಯ, ನಾನು ಪ್ರತ್ಯಕ್ಷವಾಗಿ ನನ್ನ ಕಣ್ಣಾರ ನೋಡುವ ತನಕ ನಿನ್ನ ಮಾತನ್ನು ನಂಬಲಾರನು ಎಂಬುದಾಗಿ ಯಾವ ಜಗದೊಡೆಯನಾದ ಶಂಕರನು ಹೇಳಿದಾಗ ನಾರದ ಮಹಾತ್ಮರು ಹೇಳ್ತಿದ್ದಾರೆ, ಸ್ವಾಮಿ ಜಗದೀಶ್ವರ ಮುಕ್ಕಣ್ಣೇಶ್ವರ, ನಾನು ಬಂದು ಬಹಳ ವೇಳೆಯಾಯಿತು, ನನಗಿನ್ನು ವ್ಯವಧಾನವಿಲ್ಲ, ತಮ್ಮ ಅಪ್ಪಣೆಯಾದರೆ ನಾನಿನ್ನು ಹೋಗಿ ಬರುವೆನು ಎಂಬುದಾಗಿ ಯಾವ ಜಗದೊಡೆಯನ ಅಪ್ಪಣೆಯನ್ನು ಪಡೆದು ಅಲ್ಲಿಂದ ಭಗವಂತನ ಧ್ಯಾನ ಮಾಡುತ್ತಾ ಹೊರಟಿದ್ದಾರೆ. ನೀನೇ ನನ್ನ ಪ್ರಾಣ ಮಹಾದೇವನೇ, ದೇವ ನಿನ್ನ ಧ್ಯಾನ ದಿವ್ಯಾಮೃತ ಪಾನ, ದೇವ ನಿನ್ನ ಧ್ಯಾನ ದಿವ್ಯಾಮೃತ ಪಾನ, ನೀನೇ ನನ್ನ ಪ್ರಾಣ ಮಹಾದೇವನೇ. ದೇವಾ ಶಂಕರ ಮುಕ್ಕಣ್ಣೇಶ್ವರ ಮಹಾದೇವ ಮಹಾದೇವ.
ಆಡುತ್ತ ಹಾಡುತ್ತ ಆಡುತ್ತಲಿರುವೆ, ಆಡುವ ಆಸೆಯ ನೀ ಕೊಡುತ್ತಿರುವೆ. ಹಾಡುತ್ತ ಹಾಡುತ್ತ ಆಡುತ್ತಲಿರುವೆ, ಆಡುವ ಆಸೆಯ ನೀ ಕೊಡುತ್ತಿರುವೆ. ಏನೇ ಬರಲಿ ನಿನ್ನಯ ವರವೇ, ಏನೇ ಬರಲಿ ನಿನ್ನಯ ವರವೇ. ಎನ್ನಲು ನೀನೇ ತುಂಬಿರುವೆ. ಆ ದೇವಾ ನೀನೇ ನನ್ನ, ನೀನೇ ನನ್ನ, ನೀನೇ ನನ್ನ ಪ್ರಾಣ ಮಹಾದೇವನೇ. ದೇವ ನಿನ್ನ ಧ್ಯಾನ ದಿವ್ಯಾಮೃತ ಪಾನ. ದೇವ ನಿನ್ನ ಧ್ಯಾನ ದಿವ್ಯಾಮೃತ ಪಾನ. ನೀನೇ ನನ್ನ ಪ್ರಾಣ ಮಹಾದೇವನೇ. ದೇವಾ ಶಂಕರ ಸರ್ವೇಶ್ವರ. ಯಾವ.